ಯುಗಪುರುಷ ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತ ಕೂಡ ಇವ್ರನ್ನ ಹೇಳೋಕ್ಕಾಗುತ್ತೆ. ಇಂಥ ಕಾಮಿನಿ ದೇವಿ ಅವರು ನಿಜಕ್ಕೂ ಈಗ ಏನಾಗಿದೆ, ಎಲ್ಲೋದ್ರು ಇವರು, ಸಂಪೂರ್ಣದ ಮಾಹಿತಿ ನಮಗೆ ಕೊಡ್ತೀನಿ. ಅವ್ರಿಗೆ ಈ ನಿಲುವ ಇದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡ್ತಿದ್ದೀನಿ ಸ್ನೇಹಿತರೆ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ. ಹೌದು, ಇನ್ನು ಯುಗಪುರುಷ ಸಿನಿಮಾದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂಥ ಕಾಮಿನಿ ದೇವಿಯವರು ಅಲ್ಲಿ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕಾಣಿಸ್ಕೊಳ್ತಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಇಂಥ ಸಿನಿಮಾದಲ್ಲಿ ಅಭಿನಯಿಸಿದಂಥ ಯುಗಪುರುಷದಲ್ಲಿ ಕಾಮಿನಿ ದೇವಿಯವರು ಆಗಲೇ ಅವರಿಗೆ ಐವತ್ತು ವರ್ಷ ಆಗಿತ್ತು. ಅಂಥ ಸಂದರ್ಭದಲ್ಲಿ ಅಷ್ಟು ಬೋಲ್ಡ್ ಆಗಿ ಕೂಡ ಕಾಣಿಸ್ಕೊಂಡು ಮತ್ತು ಹಾಟ್ ಆಗಿ ಕೂಡ ಕಾಣಿಸ್ಕೊಂಡಿದ್ರು ಅಂತ ಕೂಡ ಹೇಳ್ಬೋದು. ಹಾಗಾಗಿ ಆ ಸಿನಿಮಾನು ಕೂಡ ಹಂಗೆ ಓಡಿತ್ತು ಸಹ ಅಂತ ಹೇಳ್ಬೋದು. ಇವ್ರ ರಿಯಲ್ ನೇಮ್ ಮುನ್ಮುನ್ ಸೇನ್ ಅಂತಾನೆ ಸ್ನೇಹಿತರೆ. ಇನ್ನು ಮುನ್ಮುನ್ ಸೇನ್ ಅವರು ಸದ್ಯ ಈಗ ನೋಡ್ತೀರಾ, ಈಗ ಈಗಿದ್ದಾರೆ. ಸದ್ಯ ಅವ್ರಿಗೆ ಈಗ ಎಪ್ಪತ್ತೆರಡು ವರ್ಷ ವಯಸ್ಸಾಗಿದೆ. ಸದ್ಯ ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬರು ಮಾಡ್ಲಿಂಗಲ್ಲಿದ್ದಾರೆ, ಮತ್ತೊಬ್ಬರು ಬಾಲಿವುಡ್ನಲ್ಲಿ ದೊಡ್ಡ ಹೆಸರು ಮಾಡಿರುವಂಥ ನಾಯಕಿ ನಟಿ ಕೂಡ ಆಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗಾಗಿ ಮುನ್ಮುನ್ ಸೇನ್ ಅವರು ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದು ಈಗ ನಿಲುವಾಗಿದ್ದಾರೆ ಅಥವಾ ಇದು ಕೇವಲ ನೆನಪಾಗಿ ಮಾತ್ರನೇ ಉಳಿದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳಿಂದಲೂ ಕೂಡ ದೂರ ಉಳ್ಕೊಂಬಿಟ್ರು. ಹಾಗಾಗಿ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಈಗಾಗಲೇ ದೂರ ಉಳ್ಕೊಂಡು ಈಗ ಇದ್ದಾರೆ ಅಂತ ಸಹ ಹೇಳೋದಾಗಿದೆ. ಇದೇ ಕಾರಣಕ್ಕಾಗಿ ಮುನ್ಮುನ್ ಸೇನ್ ಅವರು ಇನ್ನಿಲ್ಲ.